BGSವಿಜ್ಞಾನ ಮತ್ತು ವಾಣಿಜ್ಯ ಪದವಿ ಪೂರ್ವ ಕಾಲೇಜು ವತಿಯಿಂದ ಎಸ್ಎಸ್ಎಲ್‌ಸಿ ವಿದ್ಯಾರ್ಥಿಗಳಿಗಾಗಿ ಏರ್ಪಡಿಸಲಾಗಿದ್ದ ಕಾರ್ಯಾಗಾರ ಕಾರ್ಯಕ್ರಮವನ್ನು ಕ್ಷೇತ್ರದ ಶಿಕ್ಷಣಾಧಿಕಾರಿ ಭಾಗ್ಯಮ್ಮ ಅವರು ಉದ್ಘಾಟಿಸಿದರು. BGSವಿಜ್ಞಾನ ಮತ್ತು ವಾಣಿಜ್ಯ ಪದವಿ ಪೂರ್ವ ಕಾಲೇಜು ವತಿಯಿಂದ ಎಸ್ಎಸ್‌ಎಲ್‌ಸಿ ವಿದ್ಯಾರ್ಥಿಗಳಿಗಾಗಿ ಏರ್ಪಡಿಸಲಾಗಿದ್ದ ಕಾರ್ಯಾಗಾರ ಕಾರ್ಯಕ್ರಮವನ್ನು ಕ್ಷೇತ್ರದ ಶಿಕ್ಷಣಾಧಿಕಾರಿ ಭಾಗ್ಯಮ್ಮ ಅವರು ಉದ್ಘಾಟಿಸಿ ಮಾತನಾಡಿದ ಅವರು, ಎಸ್ಎಸ್ಎಲ್‌ಸಿಯಲ್ಲಿ ವಿದ್ಯಾರ್ಥಿಗಳು ಮುಂದಿನ ಶೈಕ್ಷಣಿಕ ಹಂತಕ್ಕೆ ಸಾಗುವ ಸಂದರ್ಭದಲ್ಲಿ ಸರಿಯಾದ ಮಾರ್ಗದರ್ಶನ ಅತ್ಯಂತ ಅವಶ್ಯಕ. ಇಂತಹ ಕಾರ್ಯಾಗಾರಗಳು ವಿದ್ಯಾರ್ಥಿಗಳಿಗೆ ತಮ್ಮ ಆಸಕ್ತಿ, ಸಾಮರ್ಥ್ಯ ಹಾಗೂ ಭವಿಷ್ಯದ ಗುರಿಯನ್ನು ಸ್ಪಷ್ಟವಾಗಿ ಅರಿಯಲು ಸಹಕಾರಿಯಾಗುತ್ತವೆ. ಕೇವಲ ಅಂಕಗಳ ಹಿಂದೆ ಓಡುವುದಕ್ಕಿಂತ ಕೌಶಲ್ಯಾಧಾರಿತ ಕಲಿಕೆಗೆ ಮಹತ್ವ ನೀಡಬೇಕು ಎಂದರಲ್ಲದೆ, ವಿದ್ಯಾರ್ಥಿಗಳು ಆತ್ಮವಿಶ್ವಾಸ ಬೆಳೆಸಿಕೊಳ್ಳಬೇಕು. ಕಾಲ ನಿರ್ವಹಣೆ, ಪರೀಕ್ಷಾ ತಯಾರಿ ಹಾಗೂ ವೃತ್ತಿ ಆಯ್ಕೆ ಬಗ್ಗೆ ಸೂಕ್ತ ಮಾಹಿತಿ ಪಡೆದುಕೊಳ್ಳಬೇಕೆಂದು ಸಲಹೆ ನೀಡಿದರು. ಶಿಕ್ಷಣ ಸಂಸ್ಥೆಗಳು ಇಂತಹ ಉಪಯುಕ್ತ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಆಯೋಜಿಸುವುದು ಶ್ಲಾಘನೀಯ ಎಂದು ಅವರು ಹೇಳಿದರು. ಕಾರ್ಯಕ್ರಮದ ಸಂಪನ್ಮೂಲ ವ್ಯಕ್ತಿಯಾಗಿದ್ದ ರಾಷ್ಟ್ರ ಪ್ರಶಸ್ತಿ ಪಡೆದ ಉಪನ್ಯಾಸಕ ದಕ್ಷಿಣ ಕನ್ನಡ ಯಾಕೂಬ್ ಎಸ್ ಕೊಯ್ಯರ್ ಅವರು ಮಾತನಾಡಿ ಅವರು, ಗಣಿತವೆಂದರೆ ಭಯಪಡುವ ವಿಷಯವಲ್ಲ, ಅದು ತಾರ್ಕಿಕ ಚಿಂತನೆ ಮತ್ತು ಸಮಸ್ಯೆ ಪರಿಹಾರ ಕೌಶಲ್ಯವನ್ನು ಬೆಳೆಸುವ ಅತ್ಯಂತ ಉಪಯುಕ್ತ ವಿಷಯ. ದಿನನಿತ್ಯದ ಜೀವನದಲ್ಲಿಯೇ ಗಣಿತದ ಅನೇಕ ಉದಾಹರಣೆಗಳು ಅಡಗಿವೆ. ಸೂಕ್ತ ವಿಧಾನದಲ್ಲಿ ಕಲಿತರೆ ಗಣಿತ ಅತಿ ಸುಲಭವಾಗುತ್ತದೆ ಎಂದು ಹೇಳಿದರು. ವಿದ್ಯಾರ್ಥಿಗಳು ಮೂಲಭೂತ ಸಂಪ್ರದಾಯಗಳನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಂಡು ನಿರಂತರ ಅಭ್ಯಾಸ ಮಾಡಿದರೆ ಗಣಿತದಲ್ಲಿ ಉತ್ತಮ ಸಾಧನೆ ಸಾಧ್ಯ. ಸೂತ್ರಗಳನ್ನು ಕೇವಲ ಜಪಿಸುವುದಕ್ಕಿಂತ ಅವುಗಳ ಅರ್ಥ ತಿಳಿದುಕೊಳ್ಳಬೇಕು. ತಪ್ಪುಗಳನ್ನು ಭಯಪಡುವುದಕ್ಕಿಂತ ಅವುಗಳಿಂದ ಕಲಿಯುವ ಮನೋಭಾವ ಬೆಳೆಸಿಕೊಳ್ಳಬೇಕು ಎಂದು ಅವರು ಸಲಹೆ ನೀಡಿದರು. ಬಿಜಿಎಸ್ ಕಾಲೇಜಿನ ಪ್ರಾಂಶುಪಾಲ ದಿವ್ಯಕುಮಾರ್ ಮಾತನಾಡಿ, ಪ್ರತಿ ವರ್ಷವೂ ಸಹ ಇಂತಹ ಕಾರ್ಯಾಗಾರವನ್ನು ಎಸ್ಎಸ್ಎಲ್‌ಸಿ ವಿದ್ಯಾರ್ಥಿಗಳಿಗೆ ತಮ್ಮ ಕಾಲೇಜಿನ ವತಿಯಿಂದ ಆಯೋಜನೆ ಮಾಡಲು ಪರಮಪೂಜ್ಯ ಸ್ವಾಮೀಜಿರವರ ಆಶಯದಂತೆ ನಡೆದುಕೊಂಡು ಬರಲಾಗುತ್ತಿದೆ. ತಾಲೂಕಿನ ಸುಮಾರು ಮುನ್ನೂರಕ್ಕೂ ಹೆಚ್ಚು ವಿವಿಧ ಶಾಲೆಯ ವಿದ್ಯಾರ್ಥಿಗಳು ಗಣಿತ ಹಾಗೂ ವಿಜ್ಞಾನಕ್ಕೆ ಸಂಬಂಧಿಸಿದ ವಿಷಯಕ್ಕೆ ಅವರಲ್ಲಿರುವ ಭಯ ನಿರ್ಮೂಲನೆ ಮಾಡಿ ಅವರಿಗೆ ಆತ್ಮವಿಶ್ವಾಸ ಮೂಡಿಸಲು ಅನುಕೂಲವಾಗಿದೆ.
ಇಡೀ ಭಾರತದಲ್ಲಿ ಪ್ರಪ್ರಥಮ ಬಾರಿಗೆ ಮ್ಯಾಥಮೆಟಿಕ್ಸ್ ನಲ್ಲಿ ಒಂದು ಲ್ಯಾಬ್ ಅನ್ನು ಮಾಡಿ, ಆ ಲ್ಯಾಬ್ನ ಮುಖಾಂತರ ಮ್ಯಾಥ್ಸ್ ಅನ್ನು ಕೂಡ ಒಂದು ಲ್ಯಾಬ್ನ ಮುಖಾಂತರ ನಾವು ಮಕ್ಕಳಿಗೆ ಕಲಿಸಬಹುದು ಅಂತ ಹೇಳಿ ಒಂದು ಸರ್ಕಾರಿ ಶಾಲೆಯಲ್ಲಿ ಸೊ ಅದ್ಭುತವಾದ ಪ್ರತಿಭೆಗಳನ್ನ ತಯಾರು ಮಾಡ್ತಾ ಇರ್ತಕ್ಕಂಥ ಒಂದು ಅದ್ಭುತವಾದಂತ ಒಂದು ಸಂಪತ್ತು ನಮ್ಮಲ್ಲಿ ಇವತ್ತಿದೆ. ಆ ಸಂಪತ್ತನ್ನು ನಾವೆಲ್ಲರೂ ಕೂಡ ಬಳಸ್ಕೊಂಡು ನಮ್ಮಲ್ಲಿರ್ತಕ್ಕಂಥ ಕೆಲವು ಸಮಸ್ಯೆಗಳನ್ನ ನಾವು ಬಗೆಹರಿಸ್ಕೊಳ್ಳಿಕ್ಕೆ ನಾವು ಆ, ಬಂದಿದ್ದೀವಿ. ಅಂತ ಒಂದು ಅದೃಷ್ಟ. ಯಾಕೆಂತಂದ್ರೆ ಪೂಜ್ಯ ಸ್ವಾಮೀಜಿಯವರು ಏನ್ ಮಾಡ್ತಾರೆ ಅಂದ್ರೆ ಪ್ರತಿ ವರ್ಷ ಈ ತರದೊಂದು ಕಾರ್ಯಕ್ರಮವನ್ನ ಪ್ರತಿ ವರ್ಷ ನಮ್ಮ ಕಾಲೇಜಿನಲ್ಲಿ ಮಾಡ್ತಾರೆ. ಬಿಫೋರ್ ತ್ರೀ ಮಂತ್ಸ್ ಬಾಬರ್ ಅಲಿ ಅಂತ ಹೇಳಿ ನಿಮಗೆ ಮಕ್ಕಳಿಗೆ ಗೊತ್ತಿರ್ಬೋದು ಅಥವಾ ಟೀಚರ್ಸ್ ಗೊತ್ತಿರ್ತದೆ. ಸೊ ಅವರು ಕೂಡ is a world youngest head master.
One two marks ಇಲ್ಲಿದೆ ಅಲ್ವಾ? ಮ್ಯಾಥಮೆಟಿಕ್ ಕನ್ನಡದಲ್ಲಿ ಆದ್ರೆ ಅಂಕಗಣಿತದ ಮೂಲ ಕ್ರಮ. ಇದರ ಡೆಫಿನಿಷನ್ ನೀವು ಕಲ್ತ್ರೆ ಒನ್ ಮಾರ್ಕ್ ಮೋಸ್ಟ್ ಪ್ರಾಬಬ್ಲಿ ಸಿಗುತ್ತೆ.
ಇದರ ಡೆಫಿನಿಷನ್. ಆನಂತರ prime and composite number, prime number ಮತ್ತಂದ್ರೆ ಕನ್ನಡದಲ್ಲಿ ಅವಿಭಾಜ್ಯ ಸಂಖ್ಯೆಗಳು ಅಂತ ನಮ್ಮ ಮಕ್ಕಳು ಬಹಳ ಸುಲಭದಲ್ಲಿ ಉತ್ತರ ಹೇಳ್ತಾರೆ. ಅವಿಭಾಜ್ಯ ಸಂಖ್ಯೆಗಳು ಎಂದರೆ ಏನು? ಭಾಗಿಸಿ ಹೋಗದ ಸಂಖ್ಯೆಗಳು ಅಂತ ಉತ್ತರ. ಇವೆರಡರ ಡೆಫಿನಿಷನ್ ಮತ್ತೆ ಏನು ಅಂತ ತಿಳ್ಕೊಳ್ಳಿ. ಆನಂತರ ರೈಟಿಂಗ್ ಆಸ್ ಪ್ರೈಮ್ ಫ್ಯಾಕ್ಟರ್ಸ್, ಅವಿಭಾಜ್ಯ ಸಂಖ್ಯೆಗಳ ಅಪವರ್ತನವಾಗಿ ಬರೆಯುವಂಥದ್ದು. ನೆಕ್ಸ್ಟ್ ಎಚ್ಸಿಎಫ್ ಅಂಡ್ ಎಲ್ಸಿಎಂ, ಮಸ ಮತ್ತು ಲಸ ಇಷ್ಟು.
ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳೋದಕ್ಕೆ ಒಂದು ವೇದಿಕೆ ಸೃಷ್ಟಿಯಾಗಿದೆ ಇದು. ಅದನ್ನ ನೀವು ಕೇಳ್ಕೊಳ್ಳಿ, ಇದರ ಪ್ರಯೋಜನವನ್ನ ಪಡ್ಕೊಳ್ಳಿ. ಇದರಿಂದ ನಮ್ಮ ತಾಲೂಕಿನ ಫಲಿತಾಂಶ ಹೆಚ್ಚಾಗಲಿಕ್ಕೆ ಸ್ವಲ್ಪ ಮಟ್ಟಿಗಾದ್ರೂ ಆ ಯಶಸ್ವಿಯಾದಂತಹ ಕಾರ್ಯಕ್ರಮ ಇದಾಗ್ಲಿ, ವರ್ಕ್ಶಾಪ್ ಇದಾಗ್ಲಿ ಅಂತ ನಾನು ಆಶಯವನ್ನು ವ್ಯಕ್ತಪಡಿಸ್ತಾ, ಆ, ಈ ಒಂದು ಸಂಸ್ಥೆಯವರು ಇಲ್ಲೊಂದು ಕಾರ್ಯಕ್ರಮ ಆಯೋಜನೆ ಮಾಡಿ ಸಂಪನ್ಮೂಲ ವ್ಯಕ್ತಿಗಳ ಸಮಯವನ್ನ ತಕ್ಕೊಂಡು ಈ ದಿನ ಒಂದು ಸುವ್ಯವಸ್ಥಿತವಾಗಿ ಇಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿದರೆ.
ಈ ಸಂದರ್ಭದಲ್ಲಿ ಭಾಗಮಂಡಲ ಬಿಜಿಎಸ್ ವಿದ್ಯಾಸಂಸ್ಥೆ ಪ್ರಾಂಶುಪಾಲ ಕೀರ್ತಿಕುಮಾರ್, ಇಸಿಒ ನವೀನ್ ಕುಮಾರ್, ಎಸ್ಇಎಸ್ ವಿದ್ಯಾಸಂಸ್ಥೆ ಪ್ರಾಂಶುಪಾಲ ನಾರಾಯಣ್ ಸೇರಿದಂತೆ ಸಂಸ್ಥೆಯ ಪ್ರಾಧ್ಯಾಪಕರು ಹಾಜರಿದ್ದರು. Ganesh, TV forty six news Kannada, Belur.
You are watching T V forty-six News Kannada.